ಬಾಸ್ಕರ್ ಅಂಕಾಲಮೊಡಗು ಶಿವಾರೆಡ್ಡಿ ಇದ್ದ ನಾನು, ನನ್ನ ಮೇಲೆ ಮಾರಣಾಂತಿಕ ಹಲ್ಲೆಯಾಗಿ 40 ದಿನಗಳಾದರೂ ಕೂಡ ಇದುವರೆಗೂ ಪೊಲೀಸ್ ಇಲಾಖೆ ಮತ್ತು ಆಡಳಿತ ಇಲಾಖೆ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಟ್ಟಿಲ್ಲ. ನಾವು DVD cassette ಮುಖಾಂತರ ಆಡಳಿತ ಇಲಾಖೆಗೂ ಮತ್ತು ಪೊಲೀಸ್ ಇಲಾಖೆಗೂ ದೂರನ್ನು ಕೊಟ್ಟಿದ್ದೀವಿ, DVD ಕೊಟ್ಟಿದ್ದೀವಿ, ಪ್ರೂಫ್ಸು. ಆದರೂ ಕೂಡ ಶಿಕ್ಷೆಯನ್ನು ಕೊಡದೆ ಕೇವಲ ಏನೋ ಬೂಟಾಟಿಕೆ ಮಾಡ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಚಿಂತಾಮಣಿ ತಾಲೂಕಿನಲ್ಲಿ ಬಟ್ಟಹಳ್ಳಿ ಗ್ರಾಮದಲ್ಲಿ ಬುಡಗ ಜನಾಂಗದವರು ಮಾರಣ ಹೋಮ ಮಾಡ್ಕೊಂಡಿದ್ದಾರೆ. ಇಬ್ಬರು ಸತ್ತೋಗಿದ್ದಾರೆ ಯುವಕರು. ಈ ಪೊಲೀಸವರು ಈ ರೀತಿಯಾಗಿ ನೆಗ್ಲೆಕ್ಟ್ ಮಾಡೋದ್ರಿಂದ, ಏನು ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡದೇ ಇರೋದ್ರಿಂದ ಎಲ್ಲ ಜನರು ಕೂಡ, ಸಾರ್ವಜನಿಕರು ಕೂಡ ಇವ್ರ ಕೈಯಿಂದ ಏನೂ ಆಗಲ್ಲ ಅಂತೇಳಿ ತಿಳ್ಕೊಂಡು ಅವ್ರ ಇಷ್ಟ ಬಂದಂಗೆ ಮನ ಬಂದಂತೆ ಚಿಂತಾಮಣಿ ತಾಲೂಕಿನಲ್ಲಿ ಬಟ್ಲಪಲ್ಲಿ ಸ್ಟೇಷನ್ ಕೆಳಗಡೆ ಜೂಜು, ದುಡ್ಡಿನ ವ್ಯವಹಾರಗಳು ಅನೇಕವು ನಡೀತಾ ಇದ್ದಾವೆ. ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ತಾ ಇಲ್ಲ. ಎಲ್ಲರನ್ನೂ ಕಾಂಪ್ರಮೈಸ್ ಮಾಡಿ ಪೊಲೀಸ್ ಸ್ಟೇಷನ್ನು, ಪೊಲೀಸ್ ವ್ಯವಸ್ಥೆಯನ್ನೇ ದುರುಪಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, ನಾನು ಕೇಳಿರುವ ಎಲ್ಲ ಸಾಮಾಜಿಕ ನ್ಯಾಯಕ್ಕಾಗಿ ನ್ಯಾಯವನ್ನು ಕೊಡಬೇಕು. ನಾವು ಸಾಮಾಜಿಕ ನ್ಯಾಯ ಸಿಗೋ ತನಕ ನಾವು ಇದನ್ನು ಬಿಡೋದಿಲ್ಲ. ನಾವು ಬದುಕಿರೋದೇ ಜನಸಾಮಾನ್ಯರ ಹೋರಾಟಕ್ಕಾಗಿ, ಮುಂದಿನ ಪೀಳಿಗೆಗೆ ಅಭಿವೃದ್ಧಿಗಾಗಿ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ. ಹಾಗಾಗಿ ದಯವಿಟ್ಟು ನ್ಯಾಯವನ್ನು ಒದಗಿಸಿ ಅಂತೇಳಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿರ್ತಕ್ಕಂಥದ್ದು, RTI applications ಹಾಕಿದ್ದೀವಿ. ಅವರು ಸರ್ಕಾರದ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ. ಮಹಾತ್ಮ ಗಾಂಧಿ ನರೇಗಾ ಇಲಾಖೆಯಲ್ಲಿ ಸರ್ಕಾರದ ಹಣ ದುರುಪಯೋಗ ಮಾಡಿದ್ದಾರೆ. 15th ಫೈನಾನ್ಸಲ್ಲಿ ಹಣ ದುರುಪಯೋಗ ಮಾಡಿದ್ದಾರೆ. ಗ್ರಾಮ ಪಂಚಾಯತ್ ಯೋಜನೆಯಲ್ಲಿ ದುರುಪಯೋಗ ಮಾಡಿದ್ದಾರೆ. ರೂರಲ್ ಡೆವಲಪ್ಮೆಂಟ್ನಲ್ಲಿ ದುರುಪಯೋಗ ಮಾಡಿದ್ದಾರೆ. ಹಾಗೆ MLA quota, MP quota, ZP quota, ಸಿಕ್ಕ ಸಿಕ್ಕ ಇಲಾಖೆಗಳಲ್ಲೂ, ಸರ್ಕಾರಿ ಇಲಾಖೆಗಳಲ್ಲೂ ಹಣವನ್ನು ದುರುಪಯೋಗ ಮಾಡ್ಕೊಂಡಿರೋದ್ರಿಂದ ನಾವು ಅದರ ಬಗ್ಗೆ RTI applications ಹಾಕಿರೋದ್ರಿಂದ ಮತ್ತೆ ಸಾಮಾಜಿಕ ನ್ಯಾಯಕ್ಕಾಗಿ ದೂರನ್ನ ಕೊಟ್ಟಿರೋದ್ರಿಂದ ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ನಡೀತಾ ಇದೆ. ದಯವಿಟ್ಟು ನಾನು ಸರ್ಕಾರಕ್ಕೆ ಮನವಿ ಮಾಡೋದಿಷ್ಟೇ. ಪಾತಪಾಳ್ಯಂ ಕುಟುಂಬದ AR Chowdappa ಮತ್ತೆ ಅವ್ರ ಮಕ್ಕಳು AC Shiva, AC Raghunath ಅವರು ಮಾರಣಾಂತಿಕ ಹಲ್ಲೆ ಮಾಡ್ತಾ ಇದ್ದಾರೆ. ನಾನು ಬೆಂಗಳೂರಲ್ಲಿ ಹೋದರೂ ಕೂಡ ಅವರು ವಿವಿಧ ಜನಗಳಿಗೆ ಸುಪಾರಿಯನ್ನ ಕೊಟ್ಟು ನನ್ನ ಮೇಲೆ ಅಟ್ಯಾಕ್ ಮಾಡಿಸ್ತಾ ಇದ್ದಾರೆ. ನಾನು ಮೂರ್ನಾಲ್ಕು ಸಲ ತಪ್ಪಿಸ್ಕೊಂಡಿದ್ದೀನಿ. ಇದನ್ನ ಪೊಲೀಸ್ ಇಲಾಖೆಗೆ, SP ಸಾಹೇಬರಿಗೆ, ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ, ಸಬ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ, DC ಸಾಹೇಬರಿಗೆ, ತಹಸೀಲ್ದಾರ್ ಸಾಹೇಬರಿಗೆ ಎಲ್ಲರಿಗೂ ದೂರು ಕೊಟ್ಟರು ಕೂಡ ಅವರು ಉದಾಸೀನತೆಯನ್ನು ತೋರಿ ನನ್ನ ಮೇಲೆ ಯಾವ ಏನೋ ತಪ್ಪಿತಸ್ಥರ ಮೇಲೆ ಶಿಕ್ಷೆ ಆಗೋ ರೀತಿಯಲ್ಲಿ ಅವರು ವರ್ತಿಸ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ.